ಈ ಬಾರಿಯ ಲೋಕಸಭಾ ಚುನಾವಣೆಯಲ್ಲಿ ಕಾಂಗ್ರೆಸ್ ಅಭ್ಯರ್ಥಿ ವೆಂಕಟರಮಣ ಗೌಡ ಅವರನ್ನ ಬೆಂಬಲಿಸುವಂತೆ ಲಿಂಗಾಯತ ಸಮಾಜದ ಮುಖಂಡ ಕೆರೆಗೋಡು ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷ ಶಿವಾನಂದ ಮನವಿ ಮಾಡಿದ್ದಾರೆ. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ರಾಜಕೀಯ ಇತಿಹಾಸವನ್ನ ಅವಲೋಕನ ಮಾಡಿದರೆ ನಮ್ಮ ಸಮುದಾಯದ ನಾಯಕತ್ವವನ್ನ ಮಾಜಿ ಪ್ರಧಾನಿ ಎಚ್ ಡಿ ದೇವೇಗೌಡರ ಕುಟುಂಬ ಹಣೆಯುತ್ತಲೇ ಬಂದಿದೆ. ಬಿಎಸ್ ಯಡಿಯೂರಪ್ಪ ಅವರಿಗೆ ಅಧಿಕಾರವನ್ನ ವಂಚಿಸಿ ವಚನಭ್ರಷ್ಟರಾಗಿದ್ದಾರೆ. ಕುಮಾರಸ್ವಾಮಿ ಮುಖ್ಯಮಂತ್ರಿ ಆಗಿದ್ದಾಗ ಉಸಿರುಗಟ್ಟಿಸುವ ವಾತಾವರಣವಿತ್ತು. ಯಾವ ಒಂದು ನಿರ್ಧಾರವನ್ನ ತೆಗೆದುಕೊಳ್ಳಲು ಅವಕಾಶ ನೀಡ್ತಾ ಇರಲಿಲ್ಲ ಅಂತ ದೂರಿದ್ರು. ಇನ್ನು ದೇವೇಗೌಡರು ಮತ್ತು ಕುಮಾರಸ್ವಾಮಿ ಅವರು ಸದನದ ಒಳಗೆ ಮತ್ತು ಹೊರಗೆ ಯಾವ ರೀತಿ ನಡೆಸಿಕೊಂಡಿದ್ದಾರೆ ಅನ್ನೋದು ಗೊತ್ತಿದೆ. ಆದ್ದರಿಂದ ಲಿಂಗಾಯತ ಸಮುದಾಯಕ್ಕೆ ವಂಚಿಸಿರುವ ಜೆಡಿಎಸ್ ಅಭ್ಯರ್ಥಿಯನ್ನ ತಿರಸ್ಕರಿಸಿ ಕಾಂಗ್ರೆಸ್ ಅಭ್ಯರ್ಥಿಯನ್ನ ಬೆಂಬಲಿಸುವಂತೆ ಮನವಿ ಮಾಡಿದರು.
ಹಾಗೆ ನಮ್ಮ ಎದುರಾಳಿ ಪಕ್ಷಗಳು ಈಗ ಏನು ಮೈತ್ರಿ ಮಾಡಿಕೊಂಡು ಕುಮಾರಸ್ವಾಮಿ ಅವ್ರಿಗೆ ಬೆಂಬಲ ಕೊಡಬೇಕು ಅಂತ ಹೇಳಿ ಬರ್ತಾ ಇರೋದಕ್ಕೆ ನಾನು ಅವ್ರಿಗೊಂದು ನೇರ ಪ್ರಶ್ನೆ ಹಾಕ್ತೇನೆ. ನಿಮ್ಮ ಎರಡು ಪಕ್ಷದಿಂದ ಇವತ್ತವರೆಗೂ ನಮ್ಮ ಜಿಲ್ಲೆಯಲ್ಲಿ ಏನಾದರೂ ನಮ್ಮ ವೀರಶೈವ ಆಯೋಗದ ಕಮಿಟಿಗೆ ಏನಾದರೂ ಇಂಥದ್ದೊಂದು ಮಾಡಿದೀವಿ, ಇಂಥದ್ದೊಂದು ಅಧಿಕಾರ ಕೊಟ್ಟಿದ್ದೀವಿ, ಅವ್ರನ್ನ ರಾಜ್ಯ ಮಟ್ಟದಲ್ಲಿ ಅಥವಾ ಜಿಲ್ಲಾ ಮಟ್ಟ ರಾಜ್ಯ ಮಟ್ಟದಲ್ಲಿ ಬೇಡ, ಜಿಲ್ಲಾ ಮಟ್ಟದಲ್ಲಿ ಗುರುತಿಸಿ ಇಂಥ ಅಧಿಕಾರ ಕೊಟ್ಟಿದ್ದೀವಿ ಅಂತ ಅವ್ರು ಏನಾದ್ರು ಹೇಳಿದ್ರೆ ನಾವು ಅವ್ರ ಪರವಾಗಿ ಕ್ಯಾನ್ವಾಸ್ ಮಾಡ್ತೇವೆ. ಇವತ್ತು ಯಡಿಯೂರಪ್ಪನವರು ಮತ್ತೆ ಅವ್ರ ಮಗನ ಮುಂದೆ ಬಿಟ್ಕೊಂಡು ನಮ್ಮ ಕಮ್ಯುನಿಟಿ ವೋಟ್ ಕೇಳ್ತಾ ಇರೋದು ನಿಜವಾಗ್ಲೂ ಖಂಡನೀಯ. ಯಾಕೆಂದ್ರೆ ಇವತ್ತು ರಾಜ್ಯದಲ್ಲಿ ಅವ್ರಿಗೆ ಕೊಟ್ಟಷ್ಟು ತೊಂದರೆನ ಯಡಿಯೂರಪ್ಪನವ್ರಿಗೆ ಮತ್ತೆ ವಿಜೇಂದ್ರ ಅವ್ರಿಗೆ ಕೊಟ್ಟಷ್ಟು ತೊಂದರೆನ ಇನ್ನು ಯಾವ ಪಕ್ಷದವರು ಕೊಟ್ಟಿಲ್ಲ. ಅದನ್ನು ಕೊಟ್ಟಿರೋರೆ ಜೆ ಡಿ ಎಸ್ ಮತ್ತೆ ಕುಮಾರಸ್ವಾಮಿ ಅವರು. ಇವತ್ತು ಜೆ ಡಿ ಎಸ್ ತನ್ನ ಅಸ್ತಿತ್ವ ಉಳಿಸ್ಕೊಳ್ಳೋದಕ್ಕೆ ಮಾತ್ರ ಬಿಜೆಪಿ ಸಹಕಾರ ಕೇಳಿದೆಯೋ ಹೊರತು ಅವ್ರ ಮೇಲೆ ಪ್ರೀತಿಯಿಂದನೋ ಅಥವಾ ಅವರ ಬೆಂಬಲಕ್ಕೋಸ್ಕರ ಅವ್ರು ಹೋಗಿಲ್ಲ. ಎಲ್ಲಿ ಜೆ ಡಿ ಎಸ್ ಪಕ್ಷ ಮುಳುಗೋಗುತ್ತೋ, ಎಲ್ಲಿ ಜೆ ಡಿ ಎಸ್ಗೆ ಜನ ಬೆಂಬಲ ಕಡಿಮೆ ಆಗ್ತದೋ ಅಂತ ಹೇಳಿ ಅದು ಬಿಜೆಪಿ ಅವರು ಸಂಚು ಮಾಡಿದ್ದಾರೆ. ಬಿಜೆಪಿ ಅವರು ಅವರ ಅಸ್ತಿತ್ವ ಉಳಿಸ್ಕೊಳ್ಳೋದಕ್ಕೋಸ್ಕರ ಯಡಿಯೂರಪ್ಪನವರು ಮತ್ತೆ ಅವ್ರ ಮಗನಿಗೆ ಅಧಿಕಾರ ಕೊಟ್ಟಿದ್ದಾರೆ ಹೊರತು ಇಬ್ಬರು ಪ್ರೀತಿಯಿಂದನೋ ಅಥವಾ ಅವ್ರ ಮೇಲೆ ಗೌರವದಿಂದ ಇಬ್ಬರು ಕೊಟ್ಟಿಲ್ಲ.
ರಾಷ್ಟ್ರೀಯ ಬಸವದಳದ ಅಧ್ಯಕ್ಷ ಗುರುಪ್ರಸಾದ್ ಮಾತನಾಡಿ, ಜಿಲ್ಲೆಯಲ್ಲಿ ಎರಡು ಲಕ್ಷಕ್ಕೂ ಹೆಚ್ಚು ಲಿಂಗಾಯತ ಸಮುದಾಯದ ಮತದಾರರಿದ್ದು, ಈ ಬಾರಿ ಕಾಂಗ್ರೆಸ್ ಅಭ್ಯರ್ಥಿಯನ್ನ ಬೆಂಬಲಿಸುವಂತೆ ವಿನಂತಿಸಿದರು.
ವಿಶೇಷವಾಗಿ ಚುನಾವಣೆ ನಂತರ ಎಲ್ಲರನ್ನು ಗುರುತಿಸಿ ನಮ್ಮದೇ ಆದಂಥ ಸೂಕ್ತ ಸ್ಥಾನಮಾನವನ್ನು ಕೊಡ್ತಾರೆ ಅಂತಕ್ಕಂಥ ಒಂದು ಉದ್ದೇಶದಿಂದ ನಾವು ಈ ಬಾ ಈ ಬಾರಿ ನಾವು ಸ್ಟಾರ್ ಚಂದ್ರು ಅವರಿಗೆ ಹೆಚ್ಚಿನ ನಮ್ಮ ಸಮುದಾಯದ ಎಲ್ಲ ಸಮುದಾಯದ ನಮ್ಮ ಜನರು ಇತರ ಸಮುದಾಯದವರ ಜೊತೆ ವಿಶ್ವಾಸವಾಗಿ ಹೋಗ್ತಕ್ಕಂಥ ಸಮುದಾಯ ಆಗಿರೋದ್ರಿಂದ ಭಾಳ ಹೆಚ್ಚಿನ ಮತದಿಂದ ನಮ್ಮ ಗಣಿಗ ರವಿಕುಮಾರ್ ಆಗಿರ್ಬೋದು, ನಮ್ಮ ಚಲುವರಾಯಸ್ವಾಮಿಯವರಾಗಿರೋ ನೇತೃತ್ವದಲ್ಲಿ ನಾವೆಲ್ಲ ಎಲ್ಲ ತಾಲೂಕಿನ ಶಾಸಕರು ಒಗ್ಗೂಡಿ ಈ ಬಾರಿ ಅವ್ರನ್ನ ಹೆಚ್ಚಿನ ಮತದಿಂದ ಲಿಂಗಾಯತ ಸಮುದಾಯದ ಎಲ್ಲ ಗೌರವಾನ್ವಿತ ಮತದಾರರು, ಇತರ ಸಮುದಾಯದ ಎಲ್ಲರೂ ಹೆಚ್ಚಿನ ಮತವನ್ನು ಕೊಡೋದ್ರ ಮುಖಾಂತರ ಅವ್ರನ್ನ ಜಯಶೀಲರಾಗಿ ಮಾಡಬೇಕು ಅಂತೇಳಿ ತಮ್ಮೆಲ್ಲರಿಗೂ ಸಹ.
ಪತ್ರಿಕಾಗೋಷ್ಠಿಯಲ್ಲಿ ಜಿಲ್ಲಾ ಪಂಚಾಯಿತಿ ಮಾಜಿ ಸದಸ್ಯ ವಿಶ್ವಾಸ್, ಸಾಸಲು ಈರಪ್ಪ, ಎಸ್ಪಿ ಉಮೇಶ್, ರುದ್ರೇಶ್, ಕುಮಾರಸ್ವಾಮಿ ಸೇರಿದಂತೆ ಇತರರು ಹಾಜರಿದ್ದರು.